ಕುಕ್ಕಿಂಗ್ ವಿತ್ ಕಾವೇರಿ ಲಾಕ್ಸ್ಗೆ ಸ್ವಾಗತ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆದಷ್ಟು ಶೇರ್ ಮಾಡಿ ಇವತ್ತು ರುಚಿಯಾದ ಮೆತ್ತನೆಯ ಮೃದುವಾದ ಹೋಟೆಲ್ ರೀತಿಯ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಅದಕ್ಕೆ ಮೊದಲ ಒಂದು ಜಾಮೂನ್ ಬಟ್ಟಲಿಂದ ಒಂದು ಬಟ್ಲಷ್ಟು ಉದ್ದಿನಬೇಳೆ ತೊಗೊಂಡಿನಿ ಒಂದು ಅರ್ಧ ಸ್ಪೂನಷ್ಟು ಕಾಳು ತೊಗೊಂಡಿನಿ ನೋಡ್ರಿ ನಾವು ಎಷ್ಟು ಪ್ರಮಾಣ ಮಾಡ್ತೀವಿ ಅಷ್ಟು ತೊಗೋಬೋದು ನಾನು ನೋಡ್ರಿ ನಿಮ್ಗೆ ಒಂದು ಬಟ್ ಎರಡು ಗ್ಲಾಸ್ನಷ್ಟು ರವತ್ತು ತಗೊಳ್ಳೋಷ್ಟು ಅದಕ್ಕೆ ಎಷ್ಟು ಬೇಕು ಕುದಿನಬೇಳಿ ಅಷ್ಟು ತೊಗೊಂಡೆ ನಾನು ಹ್ಞೂ ಅದನ್ನು ಏನು ಮಾಡೋಣ ಮಧ್ಯಾಹ್ನ ಎರಡು ಮೂರು ಗಂಟೆ ಸುಮಾರು ನೆನೆ ಇಡಬೇಕು ಮರುದಿನ ಮಾಡ್ಬೇಕಂದ್ರೆ ನೆನೆ ಇಟ್ಟು ಸಂಜೆ ಸಾಯಂಕಾಲ ಆರು ಗಂಟೆ ಸುಮಾರು ಮಿಕ್ಸಿ ಹಾಕ್ಬೇಕು ಅಂದ್ರೆ ಒಂದು ಹದ ಬರ್ತೈತೆ ಅದಕ್ಕೆ ನೋಡಿರಿ ಈ ಥರ ಮಿಕ್ಸಿ ಹಾಕ್ಬೇಕು ಆಮೇಲೆ ನಾನು ಎರಡು ಗ್ಲಾಸ್ನಷ್ಟು ರವೆ ಅದನ್ನು ಅದನ್ನ ಹಾಕಿವೆ ಎಲ್ಲ ಉದ್ದಿನ ಬೇಳೆ ಹ್ಞೂ ನೋಡಿರಿ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು ಈ ಥರ ಎಲ್ಲ ಕಲಸಿ ಮತ್ತು ನೀರು ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿ ನೋಡಿರಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀರು ಹಾಕಿ అదే ఇదేనైతే ముచ్చిట్టు ఉడు రితర కలిసి ముచ్చిట్టు ఉడక వెళ్ళి ఏనైతే అదక ఉప్పు హాకీ సోడ పొడి హాక్రి ఒ స్పూన్ హాకీ నోడ్ హాకీ సరిగ్గా కల్స్పెక్కు ఉదు ఎర్ధ ನೋಡಿರಿ ಈ ಥರ ಬೇಷ ಕಲಿಸಿದ್ರೆ ಎಷ್ಟು ಚೆಂದ ಉದು ಬಂದೈತೆ ಅರ್ಧ ದಬರಿತ್ತು ಅಂತ ಫುಲ್ ತುಂಬಿ ಉದು ಬಂದೈತಿ ಈಗೇನು ಮಾಡೋಣ ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿ ಇಡ್ಲಿ ಪಾತ್ರೆಗೆ ಎಣ್ಣೆ ಹಾಸವ್ರಿ ಈಗೇನು ಮಾಡೋಣ ಊದು ಬಂದೈತಲ್ಲ ಇಡ್ಲಿ ಇಟ್ಟು ಅದನ್ನೆಲ್ಲ ಹಾಕೋಣ ಈ ಥರ ಹಾಕ್ಬೇಕು ಇಡ್ಲಿನ ಎಣ್ಣೆ ಸಾವ್ರಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಫುಲ್ ತುಂಬುವಂಗೆ ಹಂಗೆ ಹಾಕ್ಬಿಡ್ರಿ ಅತಿ ದೊಡ್ಡ ಹೋಗ್ತವೆ ನೋಡಿರಿ ಈ ಥರ ಆದ್ರೆ ಮೀಡಿಯಮ್ ಸೈಜ್ ಆಗ್ತವೆ ಇಲ್ಲಿ ನೀರು ಕಾಯಿ ಕೆಡಬೇಕು ಅದು ಒಣ್ಣೆಗೇರಿ ಇರ್ತದಲ್ಲ ಅದಕ್ಕೆ ಕೆಳಗೆ ಇರ್ಬೇಕು ನೀರು ಇದನ್ನೇನ ಇಡ್ಲಿ ಹಿಟ್ಟು ಹಾಕಿರ್ತೀವಲ್ಲ ಇವನ್ನೆಲ್ಲ ಪಾತ್ರೆಗಳನ್ನ ಇಡಬೇಕು நோட் இத்தர இட்டு வாய் முன்னா இட்லியாக விட நோட் கை முட்டு நோட் கைக்குல முட்டை நோட கைக்குல இட்லி பந்தவ அந்த நோட் சொல்ல ஒன்ஸ்வல் ஆரிய நீர் சிம்பிச்சி ஒண்ணே நீர் சுமுக ஒன்ற நீர் சிமுகி ஆமேல் தைப்பந்திர ஐத்தங்க பத்திரிகை அத்தங்கெல்லாம் இட்லி பார்த்தா நோட் சந்த வர்த்தவ எஸ் சாஃப்டாக மருத ஆகிட்ட ஹோட்டல் தரே இட் ನೋಡಿರಿ ಇದು ಸರಿಯಾಗಿ ಇಡ್ಲಿ ಬರ್ಬೇಕಂದ್ರೆ ಸರಿಯಾಗಿ ಟೈಮ್ ಹಾಕಬೇಕು ಸರಿಯಾಗಿ ಪ್ರಮಾಣ ಹಾಕಬೇಕು ಅಂದರೆ ಇಡ್ಲಿ ಸಾಫ್ಟಾಗಿ ಬರ್ತಾವೆ ನೋಡಿರಿ ಹೋಟೆಲ್ ಥರ ಇಡ್ಲಿ ಎಷ್ಟು ಮೆದುವಾಗಿ ಹೆಂಗೆ ಹೂವಿನಂಗೆ ಬರ್ತಾವೆ ನೋಡಿರಿ ಎಷ್ಟು ಚಂದ ಇಡ್ಲಿ ಬಂದವು ಮೃದುವಾದ ಸಾಫ್ಟಾದ ఇడ్లీ రెడీ